ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj ಜ್ಯುವೆಲ್ಲರ್ಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನ್ನಲ್ಲಿ ಚೈನ್ ಬಂದ್ಬಿಟ್ಟು ನೋಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿರುವಂಥದ್ದು. 85 KDMಲ್ಲಿ ಮಾಡಿರುವಂಥದ್ದು. ತೂಕ ಕೇವಲ 20 ಗ್ರಾಮ್ನಲ್ಲಿ ಮಾಡಿರುವಂಥದ್ದು. 20 ಗ್ರಾಮ್ನಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಚೈನ್ನ ಮಾಡಿಸಿದ್ದೀವಿ. ಸೊ ಲಾಸ್ಟ್ ಟೈಮ್ ನಾವು ಎರಡು ಚೈನ್ನ ತಗೋ ಹಾಕಿದ್ವಿ ಇನ್ಸ್ಟಾಗ್ರಾಮಲ್ಲಿ. ಅದನ್ನು ನೋಡಿಬಿಟ್ಟೆ ಮೇಡಮ್ ಅವರೊಬ್ಬರು ಮತ್ತೊಬ್ಬರು ಆರ್ಡ್ರ್ ಮಾಡಿದರು, ಸರ್ ಸೇಮ್ ಡಿಸೈನ್ ನನಗೂ ಕೂಡ ಬೇಕು ಅಂತೇಳಿ. ಬೆಂಗಳೂರು ಗ್ರಾಹಕರಾದಂಥವ್ರು. ಸೊ ಅವ್ರಿಗೋಸ್ಕರ ನಾವು ಇದನ್ನು ಮಾಡಿದ್ದೀವಿ. ಸೊ ಇದ್ರ ಜೊತೆಗೆ ಒಂದು ಮಾಂಗಲ್ಯ ಸರ ಕೂಡ ಮಾಡಿಸಿದ್ದಾರೆ. ಅದರ ವಿಡಿಯೋನ ಕೂಡ ನಾನು ಬಿಡ್ತೀನಿ. ಸೊ ಅದು ಬಂದುಬಿಟ್ಟು 20 ಗ್ರಾಮ್ನಲ್ಲಿ ಮಾಂಗಲ್ಯ ಸರ ಮಾಡಿಸಿದ್ದಾರೆ. ಇದು ಕೂಡ 20 ಗ್ರಾಮ್ನಲ್ಲಿ ಕೊಳ್ಳ ಚೈನು. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಮದುವೆ ಹುಡುಗನಿಗೋಸ್ಕರ ಸ್ಪೆಷಲಿ. ಇನ್ನೊಂದೇನಪ್ಪ ಮಾತು ಅಂದರೆ, ಮದುವೆ ಹುಡುಗ ಬಂದುಬಿಟ್ಟು ನಮ್ಮ ತುಂಬ ಪ್ರೀತಿಯ ನಮ್ಮ Vadiraj jewellers follower ಅವರು. ಸೊ ತುಂಬ ಅವ್ರಿಗೆ ಇಷ್ಟ ನಮ್ಮ ಅಂಗಡಿ ಅಂದರೆ. ಅತ್ತೆ ಅವ್ರಿಗೆ ಕಂಡೀಷನ್ ಮಾಡಿದ್ದಾರೆ, ನಾವು Vadiraj ಜ್ಯುವೆಲ್ಲರ್ಸಲ್ಲಿ ತೊಗೊಂಡ್ರೆ ಮಾತ್ರ ನಾನು ಬಂಗಾರ ತಗೊಳ್ಳೋದು, ಇಲ್ಲ ತಗೊಳ್ಳಲ್ಲ ಅಂತೇಳಿ. ಸೊ ಅವರ ಪ್ರೀತಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸರ್, ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಹಾಗೆ ನಿಮ್ಗೆ ಇಷ್ಟ ಆಗೋ ಥರನೇ ನಾನು ಚೈನ್ನ ಇವತ್ತು ಮಾಡಿದ್ದೀನಿ. ಸೊ ನಿಮಗೆ ಆದಷ್ಟು ಬೇಗ ಡೆಲಿವರಿ ಕೊಡ್ತೀನಿ. ಹಾಗೆ ಈ ಥರದ ಆಭರಣ ಬೇಕಾದರೆ Vadiraj jewellers ಮಂಡಿಪೇಟೆಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj jewellers Mandipete, Davangere. ಧನ್ಯವಾದಗಳು.